ನಮಸ್ಕಾರ. ವಿಪರೀತ ಸುಳ್ಳು ಹೇಳುವ ರಾಶಿ ನಕ್ಷತ್ರಗಳು, ವಿಪರೀತ ಮೋಸ ಮಾಡುವ ರಾಶಿ ನಕ್ಷತ್ರಗಳು, ವಿಪರೀತ ದುಡ್ಡಿನ ಆಸೆ ಇರುವ ರಾಶಿ ನಕ್ಷತ್ರಗಳು. ವಿಡಿಯೋ ಪೂರ್ತಿ ನೋಡಿ, ಸಂಪೂರ್ಣವಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡ್ರಿ, ಯಾರ ಜಾತಕದಲ್ಲಿ ಲಗ್ನದಿಂದ ಆರನೇ ಮನೆಯಲ್ಲಿ ರಾಹು, ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದರೆ ಇವರಿಗೆ ವಿಪರೀತ ದುಡ್ಡಿನ ಆಸೆ ವಿಪರೀತ ಜಾಸ್ತಿ ಇರುತ್ತೆ. ಒಳ್ಳೆ ಜಾಬ್ ಇರಬೇಕು, ಒಳ್ಳೆ ಬಿಸ್ನೆಸ್ ಇರಬೇಕು, ಒಳ್ಳೆ ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಹುಚ್ಚಿರುತ್ತೆ. ಮತ್ತು ವಿಪರೀತ ದುಡ್ಡಿನ ಆಸೆ ಜಾಸ್ತಿ. ಒಟ್ಟು ನನ್ನ ಕೆಲಸ ಸೇಫಾಗಿದ್ಬಿಟ್ರೆ ಸಾಕು, ಕೆಲಸ ಹೋಗ್ಬಾರ್ದಪ್ಪ ಅಂತಂದ್ಬಿಟ್ಟು ಅಂತಿರ್ತಾರೆ. ಫಾರಿನ್ಗೆ ಹೋಗೋ ಆಸೆ ಜಾಸ್ತಿ ಇವರಿಗೆ. ಫಾರಿನ್ಗಂತೂ ಹೋಗ್ತಾರೆ, ಹೋಗಿರ್ತಾರೆ ಫಾರಿನ್ಗೆ. ಬಟ್ ಏನಂದರೆ ಸಂಸಾರಿಕ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು ಇರುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಿ ಲೈಫಲ್ಲಿ ಸೆಟ್ಲ್ ಆಗಿಬಿಡೋಣ ಅಂತಂದ್ಬಿಟ್ಟು ಇರ್ತಾರೆ. ಲಗ್ನದಿಂದ ಆರನೇ ಮನೆಯಲ್ಲಿ ರಾಹು, ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದಾಗ. ಇನ್ನು ಲಗ್ನದಿಂದ ಒಂಬತ್ತನೇ ಮನೆಯಲ್ಲಿ ರಾಹು ಇದ್ದು ಮೂರನೇ ಮನೆಯಲ್ಲಿ ಕೇತಿದ್ರೆ ವಿಪರೀತ ಸುಳ್ಳು ಹೇಳ್ತಾರೆ ಇವರು. ಸುಳ್ಳು ಹೇಳುವ ವ್ಯಕ್ತಿಗಳು ಅಂತ ಅಂದರೂ ತಪ್ಪೇನಿಲ್ಲ. ಫ್ರೆಂಡ್ಸಿಗೆ, ಸಂಬಂಧಿಕರಿಗೆ, ಕೆಲಸ ಮಾಡುವ ಉದ್ಯೋಗಗಳಿಗೆ, ಸಹ ಉದ್ಯೋಗಿಗಳಿಗೆ, ಕೊಲೀಗ್ಸಿಗೆ, ಫ್ಯಾಮಿಲಿ ವಿಚಾರದಲ್ಲಿ, ಕುಟುಂಬದಲ್ಲಿ ಅವಾಗ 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 ಸರಿಯಾಗಿ ಸುಳ್ಳು ಹೇಳ್ತಾರೆ. ಮೋಸ ಮಾಡೋದ್ರಲ್ಲಿ ನಂಬರ್ ಒನ್ ಅಂದರೂ ತಪ್ಪೇನಿಲ್ಲ. ನನಗೆ ಅದೃಷ್ಟ ಯಾವಾಗ ಬರುತ್ತಪ್ಪ, ನನಗೆ ಲಕ್ ಯಾವಾಗ ಬರುತ್ತೆ ಅಂತಂದ್ಬಿಟ್ಟು ಹೇಳ್ತಿರ್ತಾರೆ. ಇವರಿಗೆ ಈ ಜ್ಯೋತಿಷ್ಯದಲ್ಲಿ ತುಂಬ ಆಸಕ್ತಿ, ಇಂಟ್ರೆಸ್ಟ್ ಇರುತ್ತೆ. ಒಳ್ಳೆ ಗುಡ್ ಕಮ್ಯುನಿಕೇಷನ್ ಇರುತ್ತೆ ಇವರಿಗೆ. ಈ ರೀತಿ ಇದು ಪರ್ಟಿಕ್ಯುಲರ್ಗೆ ನಾವು ಇದೇ ರಾಶಿ ನಕ್ಷತ್ರಕ್ಕೆ ಅಂತ ಹೇಳೋಕ್ಕಾಗಲ್ಲ. ಈ ರಾಹು ಕೇತುಗಳು ಜಾತಕದಲ್ಲಿ ಈ ಮನೆಗಳಲ್ಲಿ ಪ್ಲೇಸ್ಮೆಂಟಾಗಿ ಕುತ್ಕೊಂಡಾಗ ನಿಮಗೆ ಇದು ಇಂಡಿಕೇಶನ್ಸ್ ಬರ್ತಾ ಹೋಗುತ್ತೆ. ನಮಸ್ಕಾರ.